ಶ್ರಾವಣ ಮಾಸ ಶುಕ್ಲ ಪಕ್ಷದಲ್ಲಿ ಅಂದರೆ ಸುಕರ್ಮ ಯೋಗದಲ್ಲಿ ನಮಗೆ ಅಂಗಾರಕ ಚತುರ್ಥಿ ಬಂದಿದೆ. ಇದು ಬಹಳ ವಿಶೇಷವಾದಂಥ ಅಂಗಾರಕ ಚತುರ್ಥಿ. ಬನ್ನಿ, ಇದ್ರ ಬಗ್ಗೆ ನಾವು ಪೂರ್ಣ ವಿವರವಾಗಿ ತಿಳ್ಕೊಳ್ಳೋಣ. ನಮಸ್ಕಾರ ಎಲ್ರಿಗೂ. ನಾಳೆ ವಿಶೇಷವಾಗಿ ಅಂಗಾರಕಿ ಚತುರ್ಥಿ ಅಥವಾ ಅಂಗಾರಕ ಚತುರ್ಥಿ ಬಂದಿದೆ. ಮಂಗಳವಾರ ಚತುರ್ಥಿ ಬಂದಿರುವ ವಿಶೇಷತೆಗಳೇನು, ಚತುರ್ಥಿಯ ಆಚರಣೆ ಮಹತ್ವ ಮತ್ತು ಸಮಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ಎಲ್ಲರೂ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮಂಗಳವಾರ ಗಣೇಶ ಚತುರ್ಥಿ ಬಂದರೆ ಅದನ್ನು ಅಂಗಾರಕ ಚತುರ್ಥಿ ಅಂತ ಹೇಳ್ತಾರೆ. ಅಂಗಾರ್ಕಿ ಎಂದರೆ ಸಂಸ್ಕೃತದಲ್ಲಿ ಕೆಂಪು ಎಂದರ್ಥ. ಈ ಅಂಗಾರ್ಕಿ ಚತುರ್ಥಿಯ ಮಹತ್ವವನ್ನು ಗಣೇಶ ಪುರಾಣ ಮತ್ತು ಸ್ಮೃತಿ ಕೌಸ್ತುಭದಂತಹ ವೈದಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಂಗಾರ್ಕಿ ಚತುರ್ಥಿ ವಿಮೋಚನೆಯ ದಿನವಾಗಿದೆ. ಈ ದಿನ ಗಣೇಶನನ್ನು ಪೂಜಿಸಲಾಗುತ್ತೆ. ಗಣೇಶನಿಗಾಗಿ ಉಪವಾಸ ಆಚರಿಸುವುದರಿಂದ ಗಣೇಶನು ತನ್ನ ಭಕ್ತರಿಗೆ ಎಲ್ಲ ಸಂಕಷ್ಟಗಳನ್ನು, ಸಮಸ್ಯೆಗಳಿಂದ ಮುಕ್ತಿ ಕೊಡಿಸ್ತಾನೆ. ಅದೇ ರೀತಿ ಭಕ್ತರ ಆಸೆಗಳು, ಆಕಾಂಕ್ಷೆಗಳನ್ನ ಈಡೇರಿಸ್ತಾನೆ. ಅಂಗಾರ್ಕಿ ಚತುರ್ಥಿ 6 ತಿಂಗಳಿಗೊಮ್ಮೆ ಬರುತ್ತೆ. ಈ ಒಂದು ಅಂಗಾರಕ ಚತುರ್ಥಿ ಆಚರಣೆ ಮಾಡೋದ್ರಿಂದ ನಾವು ವರ್ಷದಲ್ಲಿ ವರ್ಷ ಪೂರ್ತಿ ಏನು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ತೀವಿ, ಅದು ಎಲ್ಲ ಸಂಕಷ್ಟಿಗೂ ನಮಗೆ ಇದೊಂದು ಸಂಕಷ್ಟಿಯನ್ನು ಆಚರಿಸೋದ್ರಿಂದ ನಮಗೆ ಪೂರ್ಣ ಫಲ ದೊರೆಯುತ್ತೆ. ಅದರಲ್ಲೂ ಶ್ರಾವಣ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷ ಮಂಗಳವಾರ ಅಂಗಾರಕ ಚತುರ್ಥಿ ಬಹಳ ವಿಶೇಷ ಫಲ ಕೊಡುತ್ತೆ. ಮದುವೆ ಆಗದಿರುವವರು, ವಿದ್ಯೆ ಬುದ್ಧಿ, ಬಿಸ್ನೆಸ್ಸಲ್ಲಿ ಲಾಸ್ ಆಗಿರುವಂಥವರು, ಹಣಕಾಸು ಸಮಸ್ಯೆ ಅಥವಾ ಬಿಸ್ನೆಸ್ಸಲ್ಲಿ ಏನಾದರೂ ಅಡೆತಡೆಗಳಿರೋರು, ಆರೋಗ್ಯ ಸಮಸ್ಯೆ ಇರುವವರು, ಕೆಲಸದಲ್ಲಿ ತೊಂದರೆ ಇರುವಂಥವರು ಅಥವಾ ಅಡಚಣೆ ಇರುವಂಥವರು ಈ ಅಂಗಾರಕ ಚತುರ್ಥಿಯನ್ನು ಆಚರಣೆ ಮಾಡಿದರೆ ನಿಮಗೆ ಗಣೇಶ ಒಂದು ಉತ್ತಮ ಒಳ್ಳೆ ಫಲಗಳನ್ನ ಕೊಡ್ತಾನೆ. ಜೊತೆಗೆ ನೀವು ನೆನೆಸಿದ ಕಡಲೆಕಾಳಿನ ಹಾರ ಹಾಕ್ಬೋದು, ಗಣೇಶನಿಗೆ ಅರ್ಪಿಸ್ಬೋದು. ಇದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಜೊತೆಗೆ ಗರಿಕೆಗಳನ್ನ ಕೂಡ ಕೊಡ್ಬೋದು. ಆಮೇಲೆ ನೀವು ಏನು ಅಂದ್ಕೊಂಡಿರ್ತೀರ ಆ ಕಾರ್ಯ ನೆರವೇರಲಿ ಅಂತ ಹರಕೆಗಳನ್ನ ಈ ಸಂಕಷ್ಟಿಯಲ್ಲಿ ಅಂದರೆ ಶ್ರಾವಣ ಮಾಸದಲ್ಲಿ ಬರುವ ಚತುರ್ಥಿ ದಿನ ನೀವೇನಾದರೂ ಹರಕೆ ಕಟ್ಕೊಂಡ್ರೆ ಅವೆಲ್ಲನೂ ಬಹಳ ಬೇಗವಾಗಿ ನೆರವೇರುತ್ತೆ. ಇನ್ನು ಅಂಗಾರಕ ಚತುರ್ಥಿ ವ್ರತದ ಆಚರಣೆ ಮತ್ತು ಉಪವಾಸದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಬೆಳಗ್ಗೆ ಬೇಗ ಎದ್ದು ದಿನನಿತ್ಯದ ಬೆಳಗಿನ ಕಾರ್ಯಗಳನ್ನೆಲ್ಲ ಮುಗಿಸಿ ಸ್ನಾನದ ನಂತರ ನಿಮ್ಮ ಮನೆ ದೇವರು ಮತ್ತು ಗಣೇಶನನ್ನು ಪೂಜಿಸಿ. ನೈವೇದ್ಯಕ್ಕೆ ಬಾಳೆಹಣ್ಣು, ಕೊಬ್ಬರಿ, ಬೆಲ್ಲ, ಮತ್ತು ಮೋದಕ ಇವುಗಳನ್ನ ಅರ್ಪಿಸ್ಬೋದು. ಇವೆಲ್ಲ ಆಮೇಲೆ ಕಡುಬು ಕೂಡ ಗಣೇಶನಿಗೆ ಅತಿ ಪ್ರಿಯವಾದದ್ದು. ಲಡ್ಡು, ಲಾಡು ಇವೆಲ್ಲನೂ ಗಣೇಶನಿಗೆ ಅತಿ ಪ್ರಿಯವಾದದ್ದು. ನೀವು ಅದೆಲ್ಲ ಏನು ಸಿಗೋದಿದ್ರೆ, ಮಾಡೋಕ್ಕಾಗದಿದ್ದರೆ ಒಂದಚ್ಚು ಬೆಲ್ಲ ಅಥವಾ ಕೊಬ್ಬರಿ ಇಡ್ಬೋದು. ಬಾಳೆಹಣ್ಣು ಸಿಕ್ಕೇ ಸಿಗುತ್ತೆ, ಅದನ್ನ ಇಡ್ಬೋದು. ಮೋದಕ ಮಾಡೋಕ್ಕೆ ಆಗುವಂಥವ್ರು ಮೋದಕ ಮಾಡ್ಕೊಳ್ಳಿ. ಇಲ್ಲ ಕಡುಬು ಮಾಡ್ತೀವಿ, ಲಡ್ಡು ಮಾಡ್ತೀವಿ ಅಂತೇಳಿದ್ರೆ ನಿಮ್ಮ ಇಷ್ಟ, ನೀವೇನಾದರೂ ಅರ್ಪಿಸ್ಬಹುದು. ಇವನ್ನೆಲ್ಲ ಗಣೇಶ ಫೋಟೋ ಅಥವಾ ವಿಗ್ರಹ, ಈ ಫೋಟೋ ವಿಗ್ರಹ ಇಲ್ಲ ಅಂತ ಹೇಳಿದ್ರು ಒಂದು ಬಟ್ಲಡಿಕೆ ಇಡಿ ಅಥವಾ ಒಂದು ಪಿಳ್ಳಾರತಿ ಮಾಡ್ಕೊಳ್ಳಿ. ಅಂದರೆ ಅರಿಶಿಣದಿಂದ ಒಂದು ಪಿಳ್ಳಾರತಿ ಮಾಡಿಡಿ. ನಂತರ ಪೂಜೆಗೆ ಕೆಂಪು ಹೂವುಗಳು, ಗರಿಕೆ, ಎಕ್ಕದ ಹೂವು ಸಿಕ್ಕಿದ್ರೆ ಎಕ್ಕದ ಹೂವು ಅರ್ಪಿಸಿ. ನಂತರ ಧೂಪ ದೀಪ ನೈವೇದ್ಯಗಳಿಂದ ಪೂಜೆ ಮಾಡಿ. ಇನ್ನು ಸೂರ್ಯೋದಯದಿಂದ ರಾತ್ರಿ ಚಂದ್ರ ದರ್ಶನದವರೆಗೂ ಪೂರ್ಣ ಉಪವಾಸ ಮಾಡಿ. ಉಪವಾಸ ಮಾಡಲೇಬೇಕು, ನಿಮಗೆ ಆಪ್ಷನ್ ಇರಲ್ಲ. ಅಂಗಾರಕಿ ಚತುರ್ಥಿಯಲ್ಲಿ ಉಪವಾಸನೇ ನಿಮಗೆ ತುಂಬ ಶ್ರೇಷ್ಠವಾದದ್ದು. ಆದ್ದರಿಂದ ಉಪವಾಸ ಮಾಡಲೇಬೇಕು. ಆರೋಗ್ಯ ಸಮಸ್ಯೆ ಇರೋರು ಮತ್ತು ಇನ್ನು ವಯಸ್ಸಾದವರು, ಆಮೇಲೆ ಕೆಲವೊಂದು ಗರ್ಭಿಣಿಯರು ಏನು ಮಾಡ್ತಾರೆ, ಈ ಚತುರ್ಥಿದು ವ್ರತನೆಲ್ಲ ಅವ್ರು ಮಾಡ್ತಾ ಇರ್ತಾರೆ. ಇಂಥವರು ಉಪವಾಸ ಏನು ಮಾಡೋ ಅವಶ್ಯಕತೆ ಇರಲ್ಲ. ಬಟ್ ಮಾಡ್ತೀನಿ ಅಂತೇಳಿದ್ರೆ ಅದು ನಿಮ್ಮಿಷ್ಟ, ನೀವು ನಿಮ್ಮ ಶಕ್ತಿಯನುಸಾರ ನೀವು ಮಾಡ್ಕೋಬಹುದು. ಯಾವುದೇ ಥರದ ತೊಂದರೆ ಆಗಲ್ಲ ಉಪವಾಸ ಮಾಡದಿದ್ದರೆ. ಇನ್ನು ಹಣ್ಣು, ಹಾಲು ಅಥವಾ ಸಬ್ಬಕ್ಕಿ ಕಿಚಡಿ ಸೇವನೆಯಿಂದ ಭಾಗಶಃ ಉಪವಾಸ ಮಾಡ್ಬೋದು. ಆದರೆ ಮದ್ಯಪಾನ, ಧೂಮಪಾನ, ವೀಳ್ಯದೆಲೆ ತಿನ್ನೋದು, ಆಮೇಲೆ ಕೆಲವೊಂದು ಬೀಜಗಳನ್ನ ಅಂದರೆ ಕಡಲೆಕಾಯಿ, ಕಡಲೆ ಬೀಜ, ಇನ್ನು ಕೆಲವು ಧಾನ್ಯಗಳೆಲ್ಲ ಬರುತ್ತೆ, ಅದನ್ನೆಲ್ಲ ತಿನ್ನಬಾರ್ದು, ಇದನ್ನ ತಿನ್ನಲೇಬಾರ್ದು, ಇದೆಲ್ಲ ನಿಷೇಧವಾಗಿರುತ್ತೆ. ನಂತರ ಸಂಜೆ ಚಂದ್ರನಿಗೆ ಶ್ರೀಗಂಧ, ಅಕ್ಷತೆ ಮತ್ತು ಬಿಳಿ ಹೂಗಳಿಂದ ಅರ್ಘ್ಯ ಬಿಡಿ. ನಂತರ ಮತ್ತೆ ಗಣೇಶನಿಗೆ ಮಂಗಳಾರತಿನ ಮಾಡ್ಬೋದು. ಇನ್ನು ಅಂಗಾರಕ ಚತುರ್ಥಿಯ ಆಚರಣೆಯಿಂದ ನಮಗೆ ಸಿಗುವಂಥ ಫಲಗಳ ಬಗ್ಗೆ ನಾವು ನೋಡೋಣ. ಮೊದಲನೆಯದಾಗಿ, ಯಾರ ಜಾತಕದಲ್ಲಿ ಕುಜದೋಷದಿಂದ ವಿವಾಹದಲ್ಲಿ ಸಮಸ್ಯೆಗಳಿರುತ್ತದೋ ಅಂಥವರು ಅಂಗಾರಕ ಚತುರ್ಥಿಯನ್ನು ನಿಯಮವಾಗಿ ಆಚರಿಸಿದರೆ ನಿಮಗೆ ಕುಜದೋಷದಿಂದ ವಿವಾಹ ಸಮಸ್ಯೆ ಪರಿಹಾರವಾಗುತ್ತೆ. ಇನ್ನು ಎರಡನೆಯದಾಗಿ, ನೀವು ಪೂರ್ತಿ ವರ್ಷ ಆಚರಣೆ ಮಾಡುವ ಸಂಕಷ್ಟಹರ ಚತುರ್ಥಿಗೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಣೆ ಮಾಡುವ ಅಂಗಾರಕ ಚತುರ್ಥಿ ಸರಿಸಮವಾದ ಫಲವನ್ನು ಕೊಡುತ್ತೆ. ಅಂದರೆ ನೀವೇನಾದರೂ ಸಂಕಷ್ಟಹರ ಚತುರ್ಥಿನ ವರ್ಷ ಪೂರ್ತಿ ಮಾಡದಿದ್ರೂ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ಅಂಗಾರಕ ಚತುರ್ಥಿ ಒಂದೇ ದಿನ ನೀವೇನಾದ್ರು ಆಚರಣೆ ಮಾಡಿದ್ರೆ ನಿಮಗೆ ವರ್ಷ ಪೂರ್ತಿ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡಿದ ಫಲನೇ ಸಿಗುತ್ತೆ. ಇದು ಈ ಪದದ ಅರ್ಥ.
ಇನ್ನು ಮೂರನೆಯದಾಗಿ ನಿಮಗೆ ಸಂತೋಷ, ಆರೋಗ್ಯ, ಆಶೀರ್ವಾದಗಳನ್ನು ವಿಘ್ನೇಶ್ವರ ಕರುಣಿಸ್ತಾನೆ. ನಾಲ್ಕನೇದು, ಕುಜನಿಂದ ಉಂಟಾಗುವ ಆರ್ಥಿಕ ಹೊಡೆತ, ಕುಟುಂಬದಲ್ಲಿ ಸಮಸ್ಯೆಗಳು, ವಿವಾಹ ಸಮಸ್ಯೆಗಳು ದೂರವಾಗುತ್ತವೆ. ಐದನೇದು, ಎಲ್ಲ ಅಡೆತಡೆಗಳು, ಅಡಚಣೆಗಳು ನಿವಾರಣೆಯಾಗುತ್ತದೆ. ಪಾಪಕರ್ಮಗಳಿಂದ ಮುಕ್ತಿ ಪಡೆಯಬಹುದು. ಆರನೇದು, ಮನೋಕಾಮನೆಗಳು ಈಡೇರುತ್ತವೆ. ಎಲ್ಲ ಒಳ್ಳೆಯ ಪ್ರಯತ್ನಗಳು ಈಡೇರುತ್ತವೆ. ಇನ್ನು ಈ ಅಂಗಾರಕ ಚತುರ್ಥಿನ ನಾವು ಯಾವಾಗ ಆಚರಣೆ ಮಾಡ್ತೀವಿ, ಅದರ ದಿನದ ಪಂಚಾಂಗನ ನೋಡೋಣ ಬನ್ನಿ. ಆಗಸ್ಟ್ 12ನೇ ತಾರೀಕು ಪಂಚಾಂಗ ನೋಡೋದಾದರೆ ವಿಶ್ವವಸು ಸಂವತ್ಸರ, ದಕ್ಷಿಣಾಯಣ, ಶ್ರಾವಣ ಮಾಸ, ಕೃಷ್ಣ ಪಕ್ಷ. ಸೂರ್ಯೋದಯ ಬೆಳಗ್ಗೆ 6:07ಕ್ಕೆ, ಸೂರ್ಯಾಸ್ತ ಸಾಯಂಕಾಲ 6:42ಕ್ಕೆ. ಚಂದ್ರೋದಯ ರಾತ್ರಿ 9:06ದಿಂದ ಚಂದ್ರಾಸ್ತ 13ನೇ ತಾರೀಕು ಬೆಳಗ್ಗೆ 8:38ಕ್ಕೆ. ಸೂರ್ಯ ಕರ್ಕ ರಾಶಿಯಲ್ಲಿ ಸಂಚಾರ ಮಾಡಿದರೆ ಚಂದ್ರ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ನಿಮಗೆ ಶುಭ ಸಮಯ ಬೆಳಗ್ಗೆ 5:59ದಿಂದ ಬೆಳಗ್ಗೆ 7:29ದವರೆಗೆ. ಇನ್ನು ರಾಹುಕಾಲ ಮಧ್ಯಾಹ್ನ 3 ಗಂಟೆಯಿಂದ 4:30ದವರೆಗೆ. ಗುಳಿಕಾ ಕಾಲ ಮಧ್ಯಾಹ್ನ 12 ಗಂಟೆಯಿಂದ 1:30ದವರೆಗೆ. ಯಮಗಂಡ ಕಾಲ ಬೆಳಗ್ಗೆ 9 ಗಂಟೆಯಿಂದ 10:30ದವರೆಗೆ. ಇನ್ನು ಈ ದಿನ ನಿಮಗೆ ಪೂರ್ವಭಾದ್ರ ನಕ್ಷತ್ರ 11:52ದವರೆಗಿರುತ್ತೆ. ನಂತರ ಉತ್ತರ ಭಾದ್ರ ನಕ್ಷತ್ರ ಬರುತ್ತೆ. ಇನ್ನು ತಿಥಿ 8:40 ನಂತರ ಚೌತಿ ಪ್ರಾರಂಭವಾಗುತ್ತೆ. ನಿಮಗೆ 8 ಗಂಟೆ 8:45 ನಂತರನೇ ಚೌತಿ ತಿಥಿ ಸಿಗೋದು. ಇನ್ನು ಯೋಗಗಳು ಬಂದು ಸುಕರ್ಮ ಯೋಗ ಸಂಜೆ 6:54ದವರೆಗೆ ಇರುತ್ತೆ. ನಂತರ ನಿಮಗೆ ಧೃತಿ ಯೋಗ ಪ್ರಾರಂಭವಾಗುತ್ತೆ. ಹಾಗೆ ಕರ್ಣ, ಭವಕರ್ಣ ಹಾಗೂ ಬಾಲವಕರ್ಣ ಇರುತ್ತೆ. ಇದಿಷ್ಟು ಆಗಸ್ಟ್ 8ನೇ ತಾರೀಕಿನ ಪಂಚಾಂಗ. ಇನ್ನು ಚಂದ್ರ ದರ್ಶನ ಸಮಯ ರಾತ್ರಿ 9:06ಕ್ಕೆ. ನಿಮಗೆ ಪೂಜಾ ಸಮಯನ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸಿಂಹ ಲಗ್ನ ಬೆಳಗ್ಗೆ 6:29ದಿಂದ 8:33ದವರೆಗೆ ಇರುತ್ತೆ. ನೀವು ಈ ಸಮಯದಲ್ಲಿ ಪೂಜೆ ಮಾಡ್ಕೋಬೋದು. ನಂತರ ತುಲಾ ಲಗ್ನ ನಿಮಗೆ 10:35ದಿಂದ 12:42ದವರೆಗೆ ಸಿಗುತ್ತೆ. ಇನ್ನು ವೃಶ್ಚಿಕ ಲಗ್ನ 12:42ದಿಂದ 2:55ದವರೆಗೆ ಇರುತ್ತೆ.
ಇನ್ನು ನಿಮಗೆ ಇನ್ನೊಂದು ಅತ್ಯಂತ ಶುಭ ಮುಹೂರ್ತ ಪೂಜೆ ಮಾಡೋಕ್ಕೆ ಅಂತ ಹೇಳಿದ್ರೆ ಕುಂಭ ಲಗ್ನ ಸಂಜೆ 6:56 ನಿಮಿಷದಿಂದ 8:38 ನಿಮಿಷದವರೆಗೆ ಇರುತ್ತೆ. ನೀವು ಈ ಲಗ್ನದಲ್ಲಿ ಪೂಜೆ ಮಾಡ್ಕೊಳ್ಳೋದು ಅತ್ಯಂತ ಶುಭ ಅಂತಲೇ ಹೇಳ್ಬೋದು. ಯಾರೆಲ್ಲ ಅಂಗಾರಕ ಚತುರ್ಥಿಯನ್ನು ಆಚರಣೆ ಮಾಡ್ತೀರಾ ಅವರಿಗೆ ಒಂದು ಒಳ್ಳೆ ಸಮಯಗಳನ್ನ, ಪೂಜಾ ಸಮಯಗಳನ್ನ ತಿಳಿಸಿದ್ದೀನಿ. ಚಂದ್ರ ದರ್ಶನ ಕೂಡ ಎಷ್ಟೊತ್ತಿಗೆ ಮಾಡಬೇಕು ಅಂತ ತಿಳಿಸಿದ್ದೀನಿ. ನಂತರ ಪೂಜೆ ಎಲ್ಲ ಮುಗಿದ ನಂತರ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿ, ಅಂದರೆ ಗಣೇಶನ ದರ್ಶನ ಮಾಡಿ ನಂತರ ನೀವು ಉಪ್ಪಿಲ್ಲದ ಆಹಾರಗಳನ್ನ ಸೇವನೆ ಮಾಡಬಹುದು ಅಥವಾ ಪ್ರಸಾದ ಕೂಡ ಸೇವನೆ ಮಾಡಬಹುದು. ಈ ಅಂಗಾರಕ ಚತುರ್ಥಿ ವ್ರತವನ್ನು ಆಚರಣೆ ಮಾಡೋದ್ರಿಂದ ನಮಗೆ ಸಕಲ ಪಾಪಗಳು ಕಳೆದು ಆ ವಿಘ್ನೇಶ್ವರ ಎಲ್ಲ ಥರದ ಸಂಕಷ್ಟಗಳನ್ನ ದೂರ ಮಾಡಿ ಒಳ್ಳೆ ಫಲಗಳನ್ನ ಆ ವಿಘ್ನೇಶ್ವರ ಕೊಡ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.